ಇನ್ಮೇಲೆ ಹುಡುಗರೆಲ್ಲ ಕೂಡ ಬಾಳ್ಬೇಕು ಅಂತ ಎಲ್ಲರೂ ಹೋಗಿ ಬರ್ತೀವಿ ಮಾಡ್ತೀವಿ, ಏನೋ ತೊಂದರೆ ಆಗಬಾರ್ದು ಅಂತ ಅಂದು ಸೇರಿಸಿರೋದು.
ಗೈಸ್, ಅಂತೂ ಇಂತೂ ತುಮಕೂರಿಗೆ ಬಂದ್ವಿ. ತುಮಕೂರಲ್ಲಿ ಇಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು. ಸೊ ಶಾಪಿಂಗ್ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಬಾಳೆಹಣ್ಣಂತೆ, ವಿಳದೆಲೆ, ಹೂವು ಎಲ್ಲ ತಗೊಂಡು ಮನೆಗೆ ಹೋಗ್ತೀವಿ. ಅಲ್ಲಿ ಮನೆಗೆ ಹೋಗಿ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋಬೇಕು. ಅವ್ರು ಬರ್ತಾರಲ್ವಾ, ಅಡುಗೆ ಊಟಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊತೀವಿ ಗೈಸ್. ಆಂಟಿ, ಹೆಂಗೆ ಕನಕಾಂಬ್ರ?
ಕನಕಾಂಬ್ರ ಅದು 60, ಇದು 120.
ಹೂವು ಬಾಳೆಹಣ್ಣು ಎಲ್ಲ ತೊಗೊಂಡು ಸೀದಾ ನಮ್ಮ ಅಜ್ಜಿ ಮನೆ ಹತ್ರ ಬಂದ್ವಿ. ಅಲ್ಲಿ ನಮ್ಮ ಅಜ್ಜಿ ಮನೆ ಹತ್ರ ಬಂದರೆ ಯಾರೋ ಮನೆಯಲ್ಲಿ ಫಂಕ್ಷನ್, ಗೃಹಪ್ರವೇಶ ಇತ್ತು ಅಂತ ಹೇಳ್ಬಿಟ್ಟು ದೇವ್ರು ಕರೆಸಿದ್ರು. ಅದು ವರ್ಡ ಮೂಮೆಂಟ್ ಇತ್ತು. ಸೊ ಅದಕ್ಕೋಸ್ಕರ ಸೀದಾ ಡೈರೆಕ್ಟ್ ನಮ್ಮ ಅಜ್ಜಿ ಮನೆ ಹತ್ರನೇ ಬಂದ್ಬಿಡ್ತು. ಬಂದು ಒಂದು ಈಡ್ಗಾಯಿ ಹೊಡ್ಸ್ಕೊಂಡು ಸೀದಾ ಹೊರಡ್ತು ಅಲ್ಲಿಂದ. ಹೋಸತಿ
ಯಾರು ಬೈಲಕ್ಕ?
ಜಾತ್ರೆಲಿ ಬಂದಾಗೆಲ್ಲ ಬೈದಿರಲ್ಲ ಅವಾಗ.
ನಾವು
ನಮ್ಮ ಅಜ್ಜಿ ಮನೆಯಿಂದ ಸೀದಾ ದೇವಸ್ಥಾನ ಹತ್ರ ಬಂತು. ದೇವಸ್ಥಾನ ಹತ್ರ ಎಲ್ಲ ದೇವ್ರನ್ನ ಒಳಗಡೆ ಎಲ್ಲ ಕರ್ಕೊಂಡೋಗಿ ಕೂರಿಸ್ತಾ ಇದ್ದಾರೆ. ಅಲ್ಲಿಂದ ದೇವಸ್ಥಾನದಲ್ಲಿ ಒಳಗಡೆ ಪೂಜೆ ಚೆನ್ನಾಗಿ ಮಾಡಿಕೊಟ್ರು. ನೋಡಿ, ಆ Video ಹಾಕ್ತೀನಿ.
ಗೈಸ್, ಅಲ್ಲಿಂದ ಬಂದಿದ್ದೀವಿ. ಈಗ ಎಲ್ಲ ಅಲ್ಲಿಂದ ಬಂದು ಎಲ್ಲ ಫುಲ್ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ. ಅಡುಗೆ ಊಟ ಎಲ್ಲ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ಗೈಸ್, ಪಾಯಸ ಮಾಡಿದ್ದಾರೆ, ಸಾಂಬಾರು, ಹುಳಿ ಸಾರು ಮಾಡಿದ್ದಾರೆ, ಈ ಕುಕ್ಕರಲ್ಲಿ ಅನ್ನ ಮಾಡಿದ್ದಾರೆ, ಇದು ಹಪ್ಳ ತೆಲ್ಸಕ್ಕೆಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಅವ್ರು ಬಂದಾಗೆಲ್ಲ ಕಾಫಿ ಕಾಯಿಸ್ಕೊಡೋದು, ಕಾಲು ಕಾಯಿಸಿಕ್ಕಿದ್ದಾರೆ. ಇಲ್ಲಿ ಪುಳಿಯೋಗರೆಗೆ ಕಡಲೆ ಬೀಜ ತೇಲ್ಸಿಕ್ಕಿದ್ದಾರೆ ನೋಡಿ. ಇಲ್ಲಿ ಗೊಜ್ಜಿಗೆ, ಪುಳಿಯೋಗರೆಗೆ ಇದೆಲ್ಲ ಹಪ್ಳ ತೇಲ್ಸಕ್ಕೆಲ್ಲ ಇಕ್ಕಿದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲ ಪ್ರಿಪ್ರೇಷನ್ ಮಾಡಿದೀವಿ ಇಲ್ಲೆಲ್ಲ ಗೈಸ್. ಒಂದು ಸ್ವಲ್ಪ ಗಲೀಜಾಗ್ಬಿಟ್ಟಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಒಂದು ಸ್ವಲ್ಪ ಬರ್ತಾರೆ ಅಂತ ಹೇಳ್ಬಿಟ್ಟು ಅರ್ಜೆಂಟಲ್ಲಿ ಗಡಿ ಬಿಡಿಲೆಲ್ಲ ಮಾಡಿಬಿಟ್ವಿ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಲ್ಲ ರೆಡಿ ಮಾಡಿಕ್ಕಿದ್ದೀವಿ ನೋಡಿ ಗೈಸ್. ನೋಡಿ, ನಮ್ಮ ಅಜ್ಜಿಗೆ ಖುಷಿ ಆಗಿರೋದಕ್ಕೆ ಎಲ್ಲಾರು ಹೆಂಗ್ ಹೇಳ್ತಾವ್ರೆ. ಅಜ್ಜಿ, ಏನ್ ಅನ್ನಿಸ್ತು ಇವತ್ತು ನಿಮ್ಮ ತವ್ರ ಮನೆಗೆ ಹೋಗ್ ಬಂದಲ್ಲಿ ನಿಂಗೆ ಏನ್ ಅನ್ನಿಸ್ತು? ಚೆನ್ನಾಗಿತ್ತಾ? ಎಷ್ಟು ವರ್ಷ ಆಗಿತ್ತು? ಎಷ್ಟು ವರ್ಷ ಆಗಿತ್ತು ನಿಮ್ಮ ಅಣ್ಣನ ಜೊತೆ ಮಾತ್ಬಿಟ್ಟು?
ಆಗೈತೆ 30.
30 ವರ್ಷ ಆಗೈತಾ? 30 ವರ್ಷದಿಂದ ಹೆಂಗಿದ್ದೆ?
ಜಾಸ್ತಿ ಆಯ್ತು.
ಆ? ಹಂಗೆ ಮಾತಾಡ್ತಿಲ್ದಂಗೆ.
ಇವನು ಇನ್ನು ಯಾರು ಇದು ಹುಟ್ಟಿರ್ಲಿಲ್ಲ ಕಣಮ್ಮ
ನಮ್ಮ ಮದ್ವೆ ಆಗಿ
Emotional damage. You want
20 ವರ್ಷ, ಅದಕ್ಕಿಂತ ಮುಂಚೆ ಒಂದ್ 10 ವರ್ಷ.
ಹ್ಞೂ, ಇನ್ನೂ ಜಾಸ್ತಿ ಆಗೈತೆ. ಅಲ್ಲಿ ಹೋಗಿ ಅವ್ರಿಗೆಲ್ಲ ಇವಾಗ ಇನ್ನೂ
ಇವರೆಲ್ಲ ಅಲ್ಲಿ ಅವ್ರ ಅಜ್ಜಿ ಮನೆ, ಇವ್ರ ಅಜ್ಜಿ ಮನೆಗೆ ಹೋಗಿ, ಇವ್ರ ಅಣ್ಣರ ಮನೆಗೆ ಹೋಗಿ ಫುಲ್ಲು ಎಲ್ಲ ಎಮೋಷನಲ್ ಆಗ್ಬಿಟ್ಟಿದ್ರು ಗೈಸ್ ಇವರೆಲ್ಲ.
ಏನ್ ಮೊದ್ಲ
ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನೋಡಿರೋದು.
ನಮ್ಮ ಕಡೆಯವರು ಅಷ್ಟೇ, ಯಾರು ಬಂದ್ರು ಅಷ್ಟೇನೆ ಮರ್ತು ಬಿಡ್ತಾರೆ. ನಾವ ಹೇಳ್ಬಿಟ್ಟು ಹಿಂಗ್ ಹಿಡಿದ್ರು ನೀವ ಅವಾಗ ಅಂತ.
ಗೈಸ್, ನಮ್ಮ ಅಜ್ಜಿ ಮನೆ ಅಣ್ಣವರೆಲ್ಲ ಇದ್ದಾರಲ್ಲ, ಸೊ ಅವರು ಎಲ್ಲ ಬಂದರು ಗುಬ್ಬಿಯಿಂದ, ಎರಡು ಕಾರಲ್ಲಿ ಬಂದಿದ್ದಾರೆ. ಸೊ ಅವ್ರನ್ನ ಎಲ್ಲ welcome ಮಾಡೋದಕ್ಕೆ ನಮ್ಮ ಮಾಮವರೆಲ್ಲ ನಿಂತಿದ್ದಾರೆ. ಫುಲ್ಲು ಎಕ್ಸೈಟ್ಮೆಂಟ್ ಗೈಸ್ ಇವರೆಲ್ಲ, ಫುಲ್ ಹ್ಯಾಪಿ ಹ್ಯಾಪಿ ಮೂಮೆಂಟ್ ಅಂದರೆ ಹ್ಯಾಪಿ ಮೂಮೆಂಟ್.
ಹೆಣ್ಮಗು ಇವತ್ತು ಕಾಫಿ ಕೊಡಕ್ ಹೋಗ್ತವ್ರೆ. ಹೆಣ್ಮಗು ಕಾಫಿ ಕೊಡಕ್ ಹೋಗ್ತವ್ರೆ. ಹೆಣ್ಣು ನೋಡಕ್ ಬಂದವ್ರು ಇವತ್ತು.
ಅಕ್ಕ, ಎರಡು ಒಂದೇ ಸರಿ ಕೊಟ್ರಕ್ಕ ಅದೇನು? ಅಪ್ಪ, ಟೀ ಕಾಫಿ ಇಕ್ಕೈ ತಡೀರಪ್ಪ.
ಬೇಡ ಬೇಡ, ಏನು ಬೇಡ.
ಕಾಫಿ ಟೀ ಏನು ಕುಡಿಯಲ್ಲ ಅವರು. ಕಾಫಿನಾ? ಕಾಫಿ ಕೊಡಪ್ಪ ನಂಗೆ ಬೇಡ ಟೀ.
ಕಾಫಿಗೂ ಇಕ್ಕೈತೆ ಕಣಪ್ಪ.
ಕುಡಿ ಕುಡಿ ಕುಡಿ, ಹೊಟ್ಟಿತ್ತವಲ್ಲ ಕುಡಿತೀರತ್ತ.
ಅಣ್ಣ, ಟೀ ಕುಡಿಲಿಲ್ಲ ಅಂದ್ರೆ ಕಾಫಿ ಐತಣ್ಣ.
ಇಸ್ಕೊಂಡಂಗಿತ್ತ ಅಮ್ಮಂತವಿಗೆ. ನನಗೆ ಶುಗರ್ ಎಲ್ಲ ಐತಲ್ವಾ, ಕುಡಿ ಕುಡಿ ಕುಡಿ.
ಐತೆ. ಅವ್ರನ್ನ
ಚಿಕ್ಕಜ್ಜಿ ಚಿಕ್ಕಜ್ಜಿ.
ಮಗ ಎಲ್ಕೊಂತವ್ನೆ.
ಚಿನ್ನ ಬಂಗಾರಿ ಒಂಚೂರು.
ಅವ್ರ ಮನೆಗೆ ಹೆಣ್ಮಗನೂ ಇದೆ, ಗಂಡ್ಮಗನೂ ಇದೆ.
ನಾವು ಖುಷಿ ಅಮ್ಮ, ಸೆಲೆಕ್ಷನ್ ನೋಡ್ಕೊಂಡ್ಬಿಡ್ರಿ.
ಲೇ ಅಂಜನ, ಏನ್ ಲೆಕ್ಕಕ್ ಬಂದ?
ನಮ್ಮ ಮನೇಲಿ ಇಲ್ಲಡ ನಾ ಗಂಡ್ ಮಕ್ಕಳನ್ನೆಲ್ಲ ಹೋಗಿ ಬರ್ರಿ ಅಂತಾನೆ ಕರೆದು ಕೊಡು.
ಯಾವ ಲೆಕ್ಕಕ್ ಬಂದ ಕೊಡಕ್ಕೆ? ಯಾವತ್ತು ಬಂದಿರ್ಲಿಲ್ವಲ್ಲ?
ಏ, ಇಷ್ಟ ಆಯ್ತಾ?
ಬೆಳಗ್ಗೆಯಿಂದ ನಮ್ಮನೆಗೂ ಪಾಯಸ ಕುಡ್ದಿದ್ವಿ, ಅಲ್ಲೂ ಪಾಯಸ ಕುಡ್ದಿದ್ವಿ, ಇಲ್ಲೂ
ಹುಡುಗಿ ನೋಡಿ ಇಷ್ಟ ಆಯ್ತಾ?
ಇಷ್ಟ ಆಯ್ತಮ್ಮ.
ಏನ್ ಹೆಸರು?
ಯಾಕಮ್ಮ ಹಿಂಗ್ ಹೇಳೋದು ಹೆಣ್ಣ್ ನೋಡ್ಬೇಕಾರೆ ಸುಮ್ನೆ ನೋಡ್ತೀನಿ.
ನಿಮ್ಮಗನ?
ನಮ್ಮಿ ನನ್ನ ಹುಡುಗ ರತ್ನಮ್ಮಿ ಏನು ಕೊಂಗಿಲ್ಲ ಅವ್ರಿಗೆ.
ಅಕ್ಕ, 4:30 5 ಗಂಟೆ ಈಚೆಗೆ ಎಷ್ಟ್ ಬೇಕೋ ಅಷ್ಟು ತಿಂದ್ಬಿಟ್ಟಿದೀವಿ, ಆಗಲ್ಲ. ಊಟ ಮಾಡಿದ್ರಲ್ಲ? ಬೆಳಗ್ಗೆಯಿಂದ ಏನ್ ತಿಂದಿರ್ಲಿಲ್ಲ, ಊಟ ಮಾಡಿ ಹೊಟ್ಟೆ ಹಸ್ದು.
ಮಧ್ಯೆ ಅದೇ ನಾವು ಎಲ್ಲ ಬಂದ ಮೇಲೆ 4 ಗಂಟೆಗೆ ಊಟ ಮಾಡಿದ್ರು.
ಬೆಳಗ್ಗೆ ನಾಷ್ಟ ಇಲ್ಲ, ಏನಿಲ್ಲ.
ಈಗ ಇನ್ಮ್ಯಾಗ ಶುರು, ಇನ್ನ ಪೌರ್ಣಮಿ ಆದ್ಮೇಲೆ ಇಲ್ಲಿ ತುರಳ್ಳಿ ಪಾಳ್ಯ ಕಡೆ ಮರಿಗಳು ಬಿಡ್ತಾರೆ. 2 ವರ್ಷ 3 ವರ್ಷ ಈಗ ತಡಿಯಕ್ಕಾಗುತ್ತಾ ಇಲ್ವಂತೆ. ಮೊನ್ನೆ ಬಂದು ಕೇಳ್ಕೊಂಡೋದ್ರು, ನೀವು ಯಾವಾಗ ನಾನು ಜಾತ್ರೆ ಮಾಡ್ತೀನಿ, ನಾನು ಜಾತ್ರೆ ಮಾಡ್ತೀನಿ ಅಂತ ಹೇಳಿದೆ. ಇವಾಗ ಬಂದು ಇಲ್ಲಿ ಎಲ್ಲಾರು ಒಂದೊಂದು ಮರಿ ಬಿಟ್ಟವ್ರಂತೆ. 2 ವರ್ಷ 3 ವರ್ಷ 4 ವರ್ಷ ಆಗಿರ್ಬೋದು. ಎಲ್ಲ ಕಡ್ಕೊಂಡು ಅಲ್ಲೇ ಎಲ್ಲ ಕರ್ಕೊಂಬಂದು ಟಂಪೋದಲ್ಲಿ ಇದ್ರೊಳಗೆ ಎಲ್ಲ ಕರ್ಕೊಂಬಂದು ಎಲ್ಲ ಮಾಡ್ಕೊಂಡು ಊಟ ಮಾಡಿ ಸಾಯಂಕಾಲ ತನಕ ಆರ್ಸಿ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಇನ್ಮ್ಯಾಕ್ ಶುರು ಇನ್ನ. ನಾನು ಕಲ್ಕಿಗೆ ಹೋಗ್ಬೇಕು. ಅದೇ ದೊಡ್ಡ ಸ್ವಾಮಿಯವರು ಕುಮಾರಸ್ವಾಮಿ, ಕುಮಾರಣ್ಣ ಸತ್ತೋದ್ರಲ್ಲ, ಮಾತಾಡ್ಸ್ಕೊಂಡು ಅವ್ರನ್ನ ಅದೇ ಮದುವೆ ಸಾಗೈತೆ ಕುಮಾರಣ್ಣನ ಮಗಳು. ಈ MLA minister ಮನೆಗೆಲ್ಲ ಮಿನಿಸ್ಟರ್ ಮನೆಗೆ ಎಲ್ಲ ಮಾಡಿದ್ರು.
ಹುಷಾರು. ವಾಕರ್ ವಾಕರ್
ಯಾವ ಬೇಕಾದ್ರೂ ಮಾಡ್ಕೊಂಡು ಹೋಗ್ತಾರೆ. ಆರತಿ ಮಾಡ್ತಾರೆ, ಮಳೆ ಆರತಿ ಮಾಡ್ತಾರೆ ಅಮ್ಮವ್ರಿಗೆ. ಆಮೇಲೆ ಮರಿ ಕಡಿತಾರೆ, ಕೋಳಿ ತರೋರು ಕೋಳಿ ತಂದು ಮಾಡ್ಕೊಂಡು ಹೋಗ್ತಾರೆ. ಅವ್ರವ್ರ ಇಷ್ಟ. ಇನ್ನು ಮರಿಗಳು ಬೇಕಾದಷ್ಟು ಹಂಗೆ ನಿಂತು ಹೋಗ್ತವೆ, ಅಲ್ಲಿ ತಡೆಯಕ್ಕಾಗ್ತಾ ಇಲ್ಲ ಅಂತೆ. ಬಂದು ಮಾಡ್ಕೊಂಡು ಹೋಗ್ತಾರೆ. ತಲೆ ನಮ್ಮ
ಅಲ್ವಾ ಅತ್ತೆ, ನಾನು ಆಗ್ಲಿಂದ ಕಾಯ್ತಾ ಇದ್ದೀನಿ. ಕೊಡ್ತಾರಂತ ಖಾಲಿ.
ಗೈಸ್, ಅಂತೂ ಇಂತೂ Finally ನಮ್ಮ ಅಜ್ಜಿನೂ ಮತ್ತು ಅವ್ರ ಅಣ್ಣ ಒಂದಾದರು. Finally ಅವರು ನಮ್ಮ ಮನೆಗೆ ಬಂದರು, ನಾವು ಅವ್ರ ಮನೆಗೆ ಹೋಗಿ ಬಂದಿದ್ದೀವಿ. ಈಗ ಅವ್ರನ್ನೂ ಕರ್ದು ಕಳ್ಸೋದು, ನಾವು ಅವರು ನಮ್ಮನ್ನು ಕರ್ದು ಕಳಿಸ್ತಾರೆ. ಸೊ ಈ Video ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್.
ಬಾಯ್ ಬಾಯ್ ಬಾಯ್. ಬರ್ತೀರಾ ಅಣ್ಣ? ಬಾಯ್.
ಮನೆ.
ಗೈಸ್, ಅವರೆಲ್ಲ ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಈಗ ನಾವು ಒಂದು ಸ್ವಲ್ಪ, ಇವತ್ತು ಬುಧವಾರ ಅಲ್ವಾ ಗೈಸ್, ಸೊ ಅದಕ್ಕೋಸ್ಕರ ಕಬಾಬ್ ತರಕ್ಕೆ ಹೋಗ್ತಾ ಇದೀವಿ ನಾವು ಅಂಗಡಿಗೆ. ಸೊ ನೀವು ಬನ್ನಿ ತಿನ್ನಿ. ನೋಡಿ, ನನ್ನ ತಮ್ಮ ಗಾಡಿ ಓಡ್ಸೋನು, ಏನು ಧೈರ್ಯವಾಗಿ ಕೂತಿದ್ದೀನಿ ನಾನು. ಅಪ್ಪಾ, ನೋಡ್ಕೊಂಡು ಗಾಡಿನೇ ಓಡ್ಸೋಕೆ ಬರಲ್ಲ ಗೈಸ್. ಎಲ್ಲ ನೆನ್ನೆ ಮೊನ್ನೆ ಕಲ್ತ್ಬಿಟ್ಟು.
ನಿನ್ನೆ ಮೊನ್ನೆ ಅಲ್ಲ.
ಗೈಸ್, ಅವ್ನು ನಿನ್ನೆ ಮೊನ್ನೆನೇ ಕಲ್ತಿರೋದು. ನೋಡ್ರಿ, ಹೆಂಗನೆ ಹೆಂಗ ರಾಂಗ್ ರೂಟಲ್ಲೆಲ್ಲ ಹೋಗ್ತಾನೆ.
ಈಗ ನಾನು ವ್ಲಾಗ್ ಮಾಡ್ತಿದ್ದೀನಿ, ನಮ್ಮ ಅಕ್ಕ ಓಡಿಸ್ತವ್ರೆ ಗಾಡಿನ, ಹೇಳ್ಕೊಡ್ತಾ ಇದ್ದೀನಿ. ಹಾಂ, ಮೇಲಕ್ಕೆ. ಓ ನಿಧಾನ, ಕ್ಲಚ್ ನಿಧಾನಕ್ಕೆ ಬಿಡಕ್ಕ ಸ್ವಲ್ಪ. ಹಂಗೆ ಕ್ಲಚ್ ಇಡಿ, ಕ್ಲಚ್ ಇಡಿ, ನಿಧಾನಕ್ಕೆ ಬ್ರೇಕ್ ಇಡಿ, ನಿಧಾನಕ್ಕೆ ಬ್ರೇಕ್ ಇಡಿ ಅಷ್ಟೇ. ನಿಧಾನಕ್ಕೆ ಕ್ಲಚ್ ಬಿಡಿ. ಈಗ ಕ್ಲಚ್ ಬಿಟ್ಕೊಂಡು ನಿಧಾನಕ್ಕೆ ಎಕ್ಸ್ಲೇಟರ್ ಕೊಡು. ಹಾಂ, ಅಷ್ಟೇ ಬಾ. ನೋಡಿ ಗೈಸ್, ಹೇಳ್ಕೊಡ್ತಿದ್ದೀನಿ.
ಗೈಸ್, ನಮ್ಮ ತಮ್ಮ ಹೇಳ್ಕೊಡ್ತಾನೆ ಫಸ್ಟ್ ಟೈಮ್ ಗೈಸ್ ನನಗೆ.
ಕೆಳಗಡೆಗೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು
ಮೇಲಕ್ಕೆ ಎಲ್ಲ ಒಂದಷ್ಟೇ. ನಿಧಾನಕ್ಕೆ ಎಕ್ಸ್ಲೇಟರ್ ಕೊಡು. ಏಯ್ ಏಯ್, ಜಾಸ್ತಿ ಬೇಡ, ಒಂದೇ. ಗೇರ್ ಚೇಂಜ್ ಮಾಡಕ್ಕ. ಮೇಲಕ್ಕೆ ಮೇಲಕ್ಕೆ ಹೇಳ್ಕೊಂಡು. ಹಾಂ, ಅಷ್ಟೇ.
ಚಳಿ ಜಾಸ್ತಿ ಇದೆ ಇಲ್ಲಿ ವೆದರು.
ನಿಧಾನಕ್ಕೆ ಲೆಫ್ಟಲ್ಲೇ ನಡಿ. ಗೈಸ್, ಅಂತೂ ಇಂತೂ ನಮ್ಮ ಏರಿಯಾಗೆ ಬಂದು ನಮ್ಮ ಅಕ್ಕ ಓಡಿಸ್ಕೊಂಡು ಬಂದು. ನಿಧಾನ ನಿಧಾನ.
ನನ್ನ ತಮ್ಮ ಮಾಡ್ತಾನೆ.
ಗೈಸ್, ಅಂತೂ ಇಂತೂ ಮನೆ ರೀಚ್ ಆದೋ. ನ್ಯೂಟ್ಲಿಗೆ ಹಾಕಕ್ಕ.
Thank you for watching this video.